ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಗೀತಾ, ಪಾಕಶೃಂಗಾರದ ಅಡುಗೆ ಮನೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಉತ್ತರ ಕರ್ನಾಟಕದಾಗ ನಾಗರ ಪಂಚಮಿ ಹಬ್ಬಕ್ಕೆ ನಾಗಪ್ಪನ ನೈವೇದ್ಯಕ್ಕೆ ನಾವು ಜೋಳದ ಅಳ್ಳು ಮತ್ತು ಒಂದು 5 ಥರ ಉಂಡೆ ಮಾಡ್ತೀವಿ. ಹೋದ್ವಾರ ನಾನು ಹಬ್ಬದ ರೆಸಿಪಿ ಸೀರೀಸ್ನಾಗ ಜೋಳದ ಅಳ್ಳು, ಅಳ್ಳಿಟ್ಟಿನ ಉಂಡೆ ಮತ್ತು ಶೇಂಗಾ ಉಂಡೆ, ಎಳ್ಳುಂಡಿ ರೆಸಿಪಿನ ಶೇರ್ ಮಾಡಿದ್ದೆ ರೀ. ನೀವೇನ್ರ ಅದ್ರಾಗ ಯಾವ್ದಾರ ರೆಸಿಪಿನ ಮಿಸ್ ಮಾಡ್ಕೊಂಡಿದ್ರಪ್ಪ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಲಿಂಕ್ ಐತಿ, ಒಂದ್ಸಲ ಚೆಕ್ ಮಾಡ್ರಿ. ಅದ ಸೀರೀಸ್ನಾಗ ಇವತ್ತಿನ ರೆಸಿಪಿ ಯಾವ್ದಪ್ಪ ಅಂತಂದ್ರೆ Thambittu. ನಾಗಪ್ಪನ ನೈವೇದ್ಯಕ್ಕೆ ಮುಖ್ಯವಾಗಿ ಬೇಕಾಗುವಂತ ಪ್ರಸಾದ. ತಂಬಿಟ್ಟಿನಾಗ ಭಾಳ ವೆರೈಟಿ ಮಾಡ್ತಾರ್ರಿ. ಆಲ್ರೆಡಿ ನಾನು ಒಂದು 4 ಥರದ Thambittu recipe ನ ಶೇರ್ ಮಾಡೀನಿ. ಇವತ್ತು ಮತ್ತೊಂದು ರೆಸಿಪಿನ ಶೇರ್ ಮಾಡಕತ್ತೀನಿ. ಮೊದಲ ಒಂದು ಕಡಾಯಿ ಬಿಸಿ ಮಾಡಕ್ಕಿಟ್ಟಿದ್ರಾಗ ಒಂದು 2 ಟೇಬಲ್ ಸ್ಪೂನಷ್ಟು ಕರಿ ಎಳ್ಳು ಮತ್ತು ಒಂದು 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಹಾಕಿ ಹೈ ಫ್ಲೇಮ್ನಾಗ ಇದನ್ನು ಚಲೋ ತಂಗೆ ಹುರಿತೀನಿ ರೀ. ಎಳ್ಳನ್ನ ನೀವು ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹೆಚ್ಚು ಕಡಿಮೆ ಹಾಕೋಬೋದು. ಎಳ್ಳು ನೋಡ್ರಿ ಹಿಂಗೆ ಚಟಪಟ ಅಂತೇಳಿ ಸಿಡಾಕ್ ಶುರು ಆಯ್ತು. ಗ್ಯಾಸ್ನ ಸಣ್ಣ ಮಾಡಿಬಿಟ್ಟು ಒಂದು ಪ್ಲೇಟ್ನಾಗ ತೆಗೆದು ನೆಕ್ಸ್ಟ್ ಇದ ಕಡಾಯಿ ಒಳಗೆ ಒಂದು ಅರ್ಧ ಕಪ್ಪಷ್ಟು ತುರಿದಿದ್ದು ಒಣ ಕೊಬ್ಬರಿ ಹಾಕಿ ಇದನ್ನು ಚಲೋ ತಂಗೆ ಹುರಿತೀನಿ. ಸಣ್ಣ ಉರಿ ಒಳಗೆ ಕೈ ಬಿಡ್ಲಾರ್ದ ಹುರಿಬೇಕು. ಕೊಬ್ಬರಿ ಗರಿ ಗರಿ ಆಗಬೇಕು, ಆದ್ರೆ ಕೊಬ್ಬರಿ ಕಲರ್ ಮಾತ್ರ ಚೇಂಜ್ ಆಗಬಾರ್ದು. ಆಮೇಲೆ ಇದನ್ನು ಅಷ್ಟ ಈ ಕೊಬ್ಬರಿನ ನೀವು ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹೆಚ್ಚು ಕಡಿಮೆ ಹಾಕ್ಕೊಂಡು ನಡಿತೈತಿ. ಆದ್ರೆ ತಂಬಿಟ್ಟಿಗೆ ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ Thambittu ಭಾಳ ರುಚಿ ಆಗ್ತೈತಿ. ಕೊಬ್ಬರಿ ಚಲೋ ತೆಂಗೆ ಹುರಿದವ್ರಿ. ಗ್ಯಾಸ್ ಆಫ್ ಮಾಡಿದನ್ನು ಒಂದು ಪ್ಲೇಟ್ನಾಗ ತೆಗೆದು ಸೈಡಿಗೆ ಎತ್ತಿಡ್ತೀನಿ. ಈ ಕಡೆ ಮಿಕ್ಸರ್ನಾಗ ಪುಟಾಣಿ ಅಥವಾ ಹುರ್ಗಡ್ಲೆನ ಪುಡಿ ಮಾಡ್ಕೊಳಕತ್ತೀನಿ ರೀ. ಈ ಪುಟಾಣಿ ಹಿಟ್ಟನ್ನ ಸಾಣಿಸ್ಕೋಬೇಕು. ಜರಡಿ ಮಾಡ್ಲಾರ್ದ ಹಂಗೆ ಉಪಯೋಗಿಸಿದ್ರೆ ಉಂಡೆ ಅಷ್ಟು ಚಲೋ ಆಗೋದಿಲ್ಲ. ಟೋಟಲಿ ನಾ ಇಲ್ಲೇ 2 ಬ್ಯಾಚ್ನಾಗ ಪುಟಾಣಿ ಹಿಟ್ಟನ್ನ ರೆಡಿ ಮಾಡಿಕೊಂಡು ಸಾಣಿಸ್ಕೊಂಡ್ಯಾರಿ. ಹಿಟ್ಟು ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಈಗ ಇದನ್ನು ನಾನು ಒಂದು ಕಪ್ ತೊಗೊಂಡು ಅಳತಿ ಮಾಡಿ ತೊಗೊಳಕತ್ತೀನಿ. ಆಮೇಲೆ ನಾ ಇಲ್ಲೇ ಬೆಲ್ಲನ ತುರಿದಿಟ್ಕೊಂಡೀನಿ ರೀ. ಇದು ಆರ್ಗ್ಯಾನಿಕ್ ಬೆಲ್ಲ. ಇದನ್ನು ಅಳತಿ ಮಾಡಿ ತಗೋತೀನಿ. ನೀವು ಎಷ್ಟು ಪುಟಾಣಿ ಹಿಟ್ಟು ತಗೊಂಡಿರ್ತೀರಲ್ರಿ ಅದ್ರ ಅರ್ಧದಷ್ಟು ಬೆಲ್ಲ ತಗೋಬೇಕು. ಇಲ್ಲ ಅಂತಂದ್ರೆ ಇನ್ನೂ ಸ್ವಲ್ಪ ನೀವು ಒಂದು 1/4 ಕಪ್ಪು ಅರ್ಧ ಕಪ್ನಷ್ಟು ಜಾಸ್ತಿ ಹಾಕೋಬೋದು. ಕೆಲವೊಬ್ರು ಸಮ ಸಮ ತಗೊಂಡಿರ್ತಾರೆ, ಎಷ್ಟು ಪುಟಾಣಿ ಹಿಟ್ಟಿರುತ್ತಲ್ಲ ಅಷ್ಟ ಸೇಮ್ ಬೆಲ್ಲನೂ ತಗೋತಾರ. ನಾ ಇಲ್ಲಿ 2 ಕಪ್ ಪುಟಾಣಿ ಹಿಟ್ಟಿಗೆ 1.5 ಕಪ್ಪಷ್ಟು ಬೆಲ್ಲ ತಗೊಳಕತ್ತೀನಿ ರೀ. ಮತ್ತು ಅದ ಕಡಾಯಿನ ಬಿಸಿ ಮಾಡಕ್ಕಿಟ್ಟು ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಕತ್ತೀನಿ ರೀ. ತುಪ್ಪ ಕರಗಿ ಸ್ವಲ್ಪ ಬಿಸಿ ಆದ್ಮೇಲೆ ತುರಿದಿದ್ದ ಬೆಲ್ಲ ಐತಲ್ರಿ ಅದನ್ನು ಹಾಕ್ತೀನಿ.
ಮೀಡಿಯಮ್ ಫ್ಲೇಮ್ನಾಗ ಕೈ ಬಿಡ್ಲಾರ್ದ ಇದನ್ನು ತಿರ್ಕೋಂತ ಇರಬೇಕು. ಈ ತಂಬಿಟ್ಟಿಗೆ ನೀರು ಹಚ್ಚಬಾರ್ದು, ಅಂದ್ರೆ ಉಂಡಿ ಮಾಡೋ ಮುಂದೆ ನೀರು ಉಪಯೋಗಿಸ್ಬಾರ್ದು. ನೈವೇದ್ಯಕ್ಕೆ ಶ್ರೇಷ್ಠ ಅಲ್ಲ ಅಂತ ಹೇಳ್ತಾರೆ. ಆ ಥರ ಕೆಲವೊಬ್ಬರು ಮನ್ಯಾಗ ಪದ್ಧತಿ ಐತಿ. ಅದಕ್ಕೆ ಬೆಲ್ಲದ ಪಾಕಕ್ಕೆ ನೀರು ಹಾಕೋದಿಲ್ಲ, ತುಪ್ಪದಾಗನ ಬೆಲ್ಲದ ದಾನ ಮಾಡ್ತೇವಿ. ನಿಮ್ಮ ಮನ್ಯಾಗ ಯಾವ ರೀತಿ ಪದ್ಧತಿ ಐತಂತೇಳಿ ನೋಡ್ಕೋರಿ. ನಿಮಗೆ ನಡೀತಿತ್ತು ನಾವು ತುಪ್ಪದ ಬದಲಿ ನೀರು ಹಾಕೋತೇವಪ್ಪ ಅಂತಂದ್ರೆ ಬೆಲ್ಲದ ಪಾಕನ ನೀರು ಹಾಕ್ಕೊಂಡು ಮಾಡ್ಕೋಬೋದು. ಬೆಲ್ಲ ಮುಳುಗುವಷ್ಟು ನೀರು ಹಾಕ್ರಿ. ಆದ್ರೆ ಹಿಂಗೆ ನಾವು ತುಪ್ಪ ಹಾಕಿ ಬೆಲ್ಲದ ಪಾಕ ಮಾಡ್ಕೊಂಡು ಉಂಡೆ ಮಾಡ್ತೀವಲ್ರಿ, ಉಂಡೆ ಭಾಳ ರುಚಿ ಆಗ್ತಾವೆ ಮತ್ತು ಜಲ್ದಿ ಕೆಡೋದಿಲ್ಲ. ಒಂದು 15-20 ದಿನ ನೀವು ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಈಗ ಬೆಲ್ಲ ಎಲ್ಲ ಪೂರ ಕರ್ಗೈತ್ರಿ. ಒಂದು ಕುದಿ ಬಂದ್ರೆ ಸಾಕು, ಆಣ ಬರೋದೇನು ಬೇಡ. ಹಿಂಗೆ ಕುದ್ಯಾಕ ಶುರು ಆದ್ಮೇಲೆ ಚಲೋ ತಂಗೆ ಮಿಕ್ಸ್ ಮಾಡಿ ಪಟ್ನ ಗ್ಯಾಸ್ ಆಫ್ ಮಾಡ್ರಿ. ಕಡಾಯಿನ ಕೆಳಗಿಳಿಸ್ರಿ. ಪಾಕದ ಕಲರ್ ನೋಡ್ರಿ ಎಷ್ಟು ಮಸ್ತ್ ಬಂದೈತಿ. ಈಗಿದ್ರಾಗ ಅಳತಿ ಮಾಡಿ ಇಟ್ಕೊಂಡಿದ್ನಲ್ರಿ ಪುಟಾಣಿ ಹಿಟ್ಟು, ಅದನ್ನು ಹಾಕಕತ್ತೀನಿ. ಸ್ವಲ್ಪ ಸ್ವಲ್ಪ ಹಾಕಬೇಕು, ಎಲ್ಲ ಒಮ್ಮೆ ಹಾಕಬಾರ್ದು. ಯಾಕಂದ್ರೆ ಕೆಲವೊಂದು ಸಲ ಎಲ್ಲ ಹಿಟ್ಟು ಹಿಡಿಯೋದಿಲ್ಲ, ಎಷ್ಟು ಹಿಡಿತೈತೆ ಅಂತೇಳಿ ನೋಡ್ಕೊಂಡು ಹಾಕ್ರಿ. ಎಲ್ಲ ಹಿಟ್ಟು ಮತ್ತು ಹುರಿದಿದ್ದ ಕೊಬ್ಬರಿ ಎಳ್ಳು ಹಾಕಿ ಮಿಕ್ಸ್ ಮಾಡಕತ್ತೀನಿ ರೀ. ಇದು ಬರ್ಬರ್ತ ಗಟ್ಟಿ ಹಾಕೋಂತ ಬರ್ತೈತಿ. ಒಂದು 5 ನಿಮಿಷ ಬಿಡ್ತೀನಿ. ಸ್ವಲ್ಪ ಇದು ತಣ್ಣಗಾಗಬೇಕು, ಪೂರ ತಣ್ಣಗಾಗೋ ತನಕ ಬಿಡಬಾರ್ದು. ಇನ್ನು ಬಿಸಿ ಇದ್ದಾಗ ನಾವು ಉಂಡೆ ಕಟ್ಟಬೇಕು. ಪೂರ ತಣ್ಣಗಾದ್ಮೇಲೆ ಉಂಡೆ ಕಟ್ಟಕ್ಕೆ ಹೋದ್ರೆ ಉಂಡೆ ಅಷ್ಟು ಚಲೋ ಆಗೋದಿಲ್ಲ. ಸ್ವಲ್ಪ ಹೊತ್ತು ಆದಮೇಲೆ ಉಂಡೆ ಕಟ್ಟಕತ್ತೀನಿ ರೀ. ಇದು ಇನ್ನೂ ಭಾಳ ಬಿಸಿ ಐತಿ. ಅಂಗೈಲಿ ಚಲೋ ತಂಗೆ ಒತ್ತಿ ಉಂಡೆ ಕಟ್ಟಬೇಕು. ಉಂಡೆ ಕಟ್ಟಿದ ಮೇಲೆ ಉಂಡಿನ ಅಂಗೈಯಾಗ ಆ ಕಡೆ ಈ ಕಡೆ ಸ್ವಲ್ಪ ಹೊತ್ತನ್ನ ಚಲೋ ತಂಗೆ ರೋಲ್ ಮಾಡ್ರಿ. ಅವಾಗ ಉಂಡಿಗೊಂದು ಶೈನಿಂಗ್ ಲುಕ್ ಬರ್ತೈತಿ, ಉಂಡೆ ನೋಡಕ್ಕೆ ಭಾಳ ಚಂದ ಕಾಣಿಸ್ತೈತಿ. ಈಗ ನಮ್ಮ ಮೊದಲನೇ Thambittu ಉಂಡೆ ರೆಡಿ ಆತು ನೋಡ್ರಿ. ಇದನ್ನು ದೇವ್ರಿಗೆ ನೈವೇದ್ಯ ಮಾಡಿ ಬಂದು ತಂಬಿಟ್ಟು ಶೇಪ್ ಹೆಂಗೆ ಮಾಡ್ತಾರಂತೇಳಿ ತೋರಿಸ್ತೀನಿ. ಇದು ಅಗಳಕ್ಕಿಂತ ಸ್ವಲ್ಪ ತಣ್ಣಗಾಗೈತ್ರಿ, ಆದ್ರೆ ಭಾಳ ಡ್ರೈ ಆಗಿತ್ತು. ಅದಕ್ಕೆ ಸ್ವಲ್ಪ ತುಪ್ಪ ಕರಗಿಸಿ ಹಾಕಿ ಚಲೋ ತಂಗೆ ಒತ್ತಿ ನಾದಾಕತ್ತೀನಿ. ನಿಮ್ಗೆ ತುಪ್ಪ ಬೇಡ ಅಂತಂದ್ರೆ ಸ್ವಲ್ಪ ಬಿಸಿ ಹಾಲನ್ನು ಹಾಕ್ಕೋಬೋದು. ಇದು ಬರ್ಬರ್ತಾ ಗಟ್ಟಿ ಹಾಕೋಂತ ಹೋಗ್ತೈತ್ರಿ ಮತ್ತು ಸ್ವಲ್ಪ ಡ್ರೈನೂ ಆಗ್ತೈತಿ. ಅವಾಗ ಉಂಡೆ ಕಟ್ಟಕ್ಕೆ ಆಗಲಿಲ್ಲ ಅಂತಂದ್ರೆ ಸ್ವಲ್ಪ ತುಪ್ಪನ ಕರ್ಗಿಸಿ ಹಾಕೋರಿ, ಇಲ್ಲ ಅಂತಂದ್ರೆ ಸ್ವಲ್ಪ ಬಿಸಿ ಹಾಲು ಹಾಕೊಂಡು ಚಲೋ ತಂಗೆ ಒತ್ತಿ ನಾದಿ ಉಂಡೆ ಕಟ್ರಿ. ಈಗ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ತಂಬಿಟ್ಟು ಮಾಡಕತ್ತೀನಿ. ಭಾಳ ದೊಡ್ಡ ಮಾಡಬಾರ್ದು, ತಂಬಿಟ್ಟು ಸಣ್ಣ ಇರ್ಬೇಕಂದ್ರೆ ಚಂದ ಆಗ್ತೈತಿ, ನೋಡಕ್ಕೆ ಚಂದ ಕಾಣಿಸ್ತಾವು. ನೋಡ್ರಿ ತಂಬಿಟ್ಟು ಎಷ್ಟು ಮಸ್ತ್ ಆತಲ್ರಿ. ನಿಮ್ಗೆ ಉಂಡೆ ಲೈಕ್ ಆತ ಅಥವಾ ತಂಬಿಟ್ಟು ಲೈಕ್ ಆತ ಅಂಥೇಳಿ ಕಮೆಂಟ್ ಮಾಡಿರಿ. ನಾನು ಇದ್ರಾಗ ಒಂದು ಅರ್ಧ ತಂಬಿಟ್ಟು ಮಾಡ್ಕೋತೀನಿ, ಅರ್ಧ ಉಂಡೆ ಕಟ್ತೀನಿ. ಕೆಲವೊಂದು ಕಡೆ ತಂಬಿಟ್ಟಿನಾಗ ದೀಪ ಹಚ್ಚಿ ದೇವ್ರಿಗೆ ಆರತಿ ಮಾಡ್ತಾರ ನೋಡ್ರಿ. ಟೋಟಲಿ ಒಂದು 15 ತಂಬಿಟ್ಟು ಅದು ಮತ್ತು ಒಂದು 13 ಉಂಡೆ ಆಗ್ಯಾವು. ದೇವ್ರಿಗೆ ನೈವೇದ್ಯ ಮಾಡಿ ಆಮೇಲೆ ರುಚಿ ನೋಡ್ರಿ. ಇವತ್ತಿನ ರೆಸಿಪಿ ಚಲೋ ಅನ್ಸಿದ್ರೆ, ಸ್ವಲ್ಪ ಯೂಸ್ಫುಲ್ ಆತಪ್ಪ ಅಂತ ಅನ್ಸಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ ಮತ್ತು ಕಮೆಂಟ್ ಮಾಡೋದನ್ನ ಮಾತ್ರ ನೆನಪಾರಕ್ಕೆ ಹೋಗ್ಬೇಡ್ರಿ. Thank you.